ಇವತ್ತು ಜಿಲ್ಲಾ ಹದಿನೇಳನೇ ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ಕುರಿತು ಪೂರ್ವಭಾವಿ ಸಭೆಯನ್ನು, ಮೂರನೇ ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಅನೇಕ ನಿರ್ಣಯಗಳನ್ನು ಕೈಗೊಂಡಲಾಯಿತು ಕೈಗೊಳ್ಳಲಾಯಿತು. ಅದರಂತೆ ಎಲ್ಲ ಸಮಿತಿಗಳನ್ನು ಸಹ ರಚನೆ ಮಾಡಲಾಯಿತು, ಎಲ್ಲರೂ ಹಿರಿಯರು ಕೂಡಿಕೊಂಡು. ಅದರಂತೆ ಅವರಿಗೆ ಕಾರ್ಯಗಳನ್ನು ವಿಂಗಡಣೆ ಮಾಡಲಾಯಿತು. ಅತಿಥಿ ಮಹೋದಯರನ್ನು ಆಮಂತ್ರಣ ಕೊಡಲಾಯಿತು. ಹಾಗೆ ಆಮಂತ್ರಣ ಪತ್ರಿಕೆಯನ್ನು ಇನ್ನು ಸದ್ಯದರಲ್ಲಿ ಪ್ರಿಂಟ್ ಮಾಡಲಾಗುವುದು. ಅದರಂತೆ ಇನ್ನುಳಿದ ಕೆಲಸನೂ ಸಹ ಅವರವರಿಗೆ ಡಿವೈಡ್ ಮಾಡಲಾಗಿದೆ.
ಈಗ ಅದು
ಇದು ಜನವರಿ ಹತ್ತು ಹನ್ನೊಂದನೇ ತಾರೀಕು ಬೆಳಗಾವಿ ಜಿಲ್ಲೆಯ ಹದಿನೇಳನೇ ಸಾಹಿತ್ಯ ಸಮ್ಮೇಳನ ಹಾರುಗೇರಿಯೊಳಗೆ ಜೈನ ಸಭಾಭವನದಲ್ಲಿ ಜರುಗಲಿದೆ.
ಈ ಕಾರ್ಯಕ್ರಮಕ್ಕೆ ಯಾರ್ಯಾರು ಬರುವ ನಿರೀಕ್ಷೆ ಇದೆ ಸರ್?
ಇದಕ್ಕೆ ಸಾಹಿತ್ಯ ಆಸಕ್ತರು, ಸಾಹಿತಿಗಳು ಹಾಗೂ ಅನೇಕ ಗಣ್ಯಮಾನ್ಯರು ಸಹ ಇದರಲ್ಲಿ ಉಪಸ್ಥಿತರಿರ್ತಾರೆ.
ಸ್ವಾಮಿ
ರಾಜಕಾರಣಿಗಳು ಯಾರ್ಯಾರು ಬರುವ?
ಈ ನಮ್ಮ ತಾಲೂಕಿನ ಶಾಸಕರು ಇದು ಈ ಸ್ವಾಗತ ಸಮಿತಿಯ ಅಧ್ಯಕ್ಷರಾಗ್ಯಾರು. ಅವರ ನೇತೃತ್ವದಾಗ ಇನ್ನೂ ನಾವು ಸಾ ಇವು ಸಾಯಿ ಇವು ಹಿರಿಯರನ್ನು, ಸಾಹಿತ್ಯ ಇವು ರಾಜಕಾರಣಿಗಳನ್ನು ಸಂಪರ್ಕ ಮಾಡಿ ಅದನ್ನು ನಿರ್ಣಯ ಮಾಡ್ತೀವಿ.
ಸ್ವಾಮೀಜಿಗಳು.
ಸ್ವಾಮೀಜಿ ಚಂದ್ರಶೇಖರ್ ಶಿವಾಚಾರ್ಯ ಸ್ವಾಮಿಗಳು ಬರ್ತಾರೆ, ಪರಮಾನಂದೋಡಿ ಶ್ರೀಗಳು ಬರ್ತಾರೆ, ಹಾಗೂ ಮೋಟಿಗೆ ಮಠದ ಶ್ರೀಗಳು ಬರ್ತಾರೆ. ಇನ್ನೂ ಅನೇಕ ಶ್ರೀಗಳು ಭಾಗವಹಿಸ್ತಾರೆ.